ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನೆಲಿಂದ ಸುನೀತಾ CN Davanagere. ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ಮಕೀನ್ ಫಿಂಗರ್ ಚಿಪ್ಸ್ ನೋಡ್ರಿ, ಇದು ನಿನ್ನೆ ರಿಲಯನ್ಸಲ್ಲಿ ತಂದಿದ್ದೀವಿ ಒಂದು ಪ್ಯಾಕೆಟು. ಇದು ಟ್ರೈ ಮಾಡೋಣ ಅಂತ ತಂದಿದ್ದೀವಿ ರೀ, ನೋಡೋಣ. ಇವಾಗ ಬಾಣಲಿ ಇಟ್ಟಿದ್ದೀನಿ ರೀ, ಎಣ್ಣೆ ಹಾಕ್ತೀನಿ. ಫಿಂಗರ್ ಚಿಪ್ಸ್ ಎಣ್ಣೆ ಕಾಯ್ಬೇಕ್ರಿ, ಅದು ಕಟ್ ಮಾಡ್ಕೊಂಡ್ಬಿಡ್ತೀನಿ ಕವರು. ಇದು ರೇಟು ಎರಡು ಟೈಮ್ ಮಾಡ್ಬೋದ್ರಿ, ಭಾಳ ಇದೆ ಇದು. ಹಿಂಗೆ ಫ್ರಿಜ್ಜಲ್ಲಿ ಇದು ಕವರಲ್ಲಿ ಪ್ಯಾಕ್ ಮಾಡಿ ಫ್ರಿಜ್ಜಲ್ಲಿ ಇಡ್ಬೋದು ನೋಡ್ರಿ, ಈ ಥರ ಇದೆ. ಎಣ್ಣೆ ಚೆನ್ನಾಗಿ ಕಾಯ್ಬೇಕ್ರಿ. ಅದರಲ್ಲಿ ನೀರಂಶ ಇರುತ್ತೆ, ಹುಷಾರಿ ಚಟಪಟ ಅಂದ್ಬಿಡುತ್ರಿ. ನೋಡ್ರಿ, ಎಣ್ಣೆಯಲ್ಲಿ ಯಾವಾಗಲೂ ಚಟಪಟ ಅಂತ ಇದೆ, ನಾನು ಹಾಕಿದ್ದೀನಿ. ಇದಕ್ಕೆ ಉಪ್ಪು ಖಾರ ಪುಡಿ ಹಾಕ್ಬೇಕ್ರಿ. ಇದು ಮನೇಲೆ ಆಲೂಗಡ್ಡೆಯಲ್ಲಿ ಮಾಡ್ಬೋದ್ರಿ. ಫಿಂಗರ್ ಚಿಪ್ಸ್ ನೋಡ್ರಿ ರೆಡಿ ಆಯಿತು. ಇದು ರೆಡಿನೇ ತಂದಿರೋದು. ಮನೇಲಿ ಆಲೂಗಡ್ಡೆ ಸಿಪ್ಪೆ ತೆಗೆದು ಇದೆಲ್ಲ ಡ್ರೈ ಮಾಡಿ ನಾನು ಮಾಡಿಲ್ಲ ರೀ. ತುಂಬ ಈಸಿ ಇದೆ ಇದು. ಇದಕ್ಕೆ ನೋಡಿ ಸ್ವಲ್ಪ ಮೆಣಸು ಪೌಡ್ರು, ಸ್ವಲ್ಪ ಉಪ್ಪು, ಪುಡಿ ಉಪ್ಪು, ನೋಡ್ರಿ ಫಿಂಗರ್ ಚಿಪ್ಸ್ ರೆಡಿಯಾಗಿದೆ. ನೋಡ್ರಿ, ಈ ಥರ ತುಂಬ ಟೇಸ್ಟ್ ಇರುತ್ತೆ. ಫಿಂಗರ್ ಚಿಪ್ಸ್ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿರಿ, ನಿಮ್ಮ ಮನೇಲಿ ಟ್ರೈ ಮಾಡಿ.